ಹೋಗೋರು ಯಾರು ಕಾಡತ್ತಾರ?
ಇಲ್ಲಿ ಕೂತಾರ ನೋಡಪ್ಪ ಇವ್ರ.
ಏರ?
ಬಾಳ ಕಾಡಕತ್ತಾರ.
ಏನತ್ತ ಕಾಡ್ಯಾರ ನಿನಗವ್ರು?
ನಿಮ್ಮ ಅವ್ವ ಯಾರ, ನಿಮ್ಮ ಅವ್ವ ಯಾರ ಅಂತ ಕಾಡ್ತಾರ. ನೀ ನೋಡ್ರಿ 13 ಹೆಂಗಸನ್ ತೋರಿಸಿ, ಈಕೆ ನಿಮ್ಮವ್ವ, ಈಕೆ ನಿಮ್ಮ ಮಮ್ಮಿ ಅಂದೆ. ನಾ ಯಾರನ್ನ ತೋರಿಸ್ಲಿ ಹೇಳ?
ಇನ್ನೇನ್ ಜೋರ್ಲಿ ಹೇಳಿ ಅಬ್ರು ತೆಗ್ಯಾವ ನಾವು. ಹೋಲ್ ಬಿಡಿ, ನೀ ಅದೃಷ್ಟವಂತ. ಎಲ್ಲಾರ್ಗು ಒಂದೊಂದು ಮಮ್ಮಿ ಇದ್ರ ನಿನಗೆ 13 ಅದಾರ ಅನ್ಕೋತ ಹೋಗಲ್ಲ, ನಿನಗೇನಾಕೈತಿ? ಆ್ಯಕ್ಚುಲಿ ಇಲ್ಲಿ ಬಂದನಂದ್ರೆ ಒಂದು ಮಾತು ಕ್ಲಿಯರ್ ಮಾಡಿಬಿಡ್ನು ಮಮ್ಮಗೋರ. ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ ತುಮಾರ ಬಾಪ ಬೇ ಬೋಸಡಿಕೆ. ಅಂದಾಗ ನಿಂದ ಸಾಯ್ಲಾಗ ಹೆಂಗೆ ನಡ್ದ ಟ್ಯೂಷನ್ ಅಭ್ಯಾಸ ಅದು ಏನೇನು?
ಏ ಅಪ್ಪ, ಫುಲ್ ಜೋರ್ ನಡ್ದೈತಿ.
ಏ ಯಪ್ಪ, ಫುಲ್ ಜೋರ್ ಅಂದ್ರೆ ಕೇಳ ಯಾವ. ನೀ ಸಾಯ್ಲಾಗ ಏನು ಕಿಶಾತಿ ಯಾಟ ಏನು ನೋಡ್ಬೇಕು, ನಾ ಚೆಕ್ ಮಾಡ್ಬೇಕು ನಾ.
ಹಾ.
ನಾ ಏನಾರ ಕೆಲವೊಂದು ಪ್ರಶ್ನೆಗಳು ಕೇಳ್ತಾನೆ, ಉತ್ತರ ಹೇಳ್ತೆ?
ಏ ಕೇಳ, ಬೆಕ್ಕದ್ ಕೇಳ.
ಪಕ್ಕ?
ಹಾ.
ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗಾತ?
ಜಗತ್ತಿನ ಎರಡನೇ ಯುದ್ಧ ಒಂದೇದಾದ್ಮೇಲೆ.
ಮಿತಿ ಮೀರಿ ಶಾನೆ ಇದೆ ನಿನ್ನವು ನೀವು ವಾರ್ನಿ. ಹೋಲ್ ಬಿಡ, ಮತ್ತೊಂದು ಕೇಳ್ತಾನೆ ಹೇಳ್ತೆ.
ಹಾ.
15 ಹಣ್ಣಿನ ಹೆಸರು ಹೇಳು ಪಟ ಪಟ ಪಟ.
15 ಹಣ್ಣಿನ ಹೆಸರ?
ಹಾ.
ಮೋಸಂಬಿ, ಚಿಕ್ಕು, ಆ್ಯಪಲ್, 1 ಡಜನ್ ಬಾಳಿಕಾಯಿ.
ಹಾ. ಹಾ. ಹಾ.
12 3 15 ಅದು.
ನಿನ್ ಜೋಡೆ ಹೋಗ್ಕಾನೇನು ಸಾಯ್ಲಿಗೆ? ಅಂದಾಗಿಟ್ಟು ಶಾನೆ ಆಗ್ಯಾನ. ಅದ ಲೆಕ್ಕಾಚಾರಕ್ಕೆ ಏನಂತಾರ? ಗಣಿತಲ್ಲ? ಗಣಿತಲ್ಲ? ಹಾ, ಲೆಕ್ಕಾಚಾರ ಗಣಿತ ಬಗ್ಗೆ ಅಟ್ ಕೇಳ್ತಾನೆ ಹೇಳ್ತಿ?
ಏ ಅದ್ರೊಳಗೆ ಭಾಳ ಶೇನ ಅದನ್ನ.
ಅಲ್ಲ?
ಹಾ.
ಈಗ ಹೇಳು, ಮೂರ ಮೂರ ಎಷ್ಟು?
ಹಿಡಿ, ಲೆಕ್ಕ ಮಾಡ್ತೀನಿ. 6 6.
ಬರಬರ? ಓಕೆ. ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟು?
8.
ಏ ಏ ಐಟ್ಯಾಕ ಹರ್ಯಾಡತ್ತಿ, ಕಿಶದಾಗ ಕೈ ಹಾಕಿ ಸಿದಾನಿಲ್ಲ. ಈಗ ಹೇಳು, ಐದ ಐದ ಎಷ್ಟು?
11.
ಹಂಗೆಲ್ಲ ಮಾತಾಡಬಾರ್ದಪ್ಪ, ಚಾಕ್ಲೇಟ್ ಕೊಡ್ಸನ್, ಚೆನ್ನಾಗಿ ಲೆಕ್ಕ ಮಾಡು.
11 ಬರತ್ತಾವ ಯಪ್ಪ.
ಕಿಶದಾಗ ಕೈ ತೆಗಿ, ಈಗ ಲೆಕ್ಕ ಮಾಡು.
ಹನ್ನೊಂದು 10 ಬರಾಕತ್ತಾವ.
ಕರಗಲ್ಲ ಅಡಿಸಿ ಮಗನ, ಯಾವಂದ್ರ ತಲೆ ಕೆಡಿಸಿ. ಬಾ ಇಲ್ಲಿ, ಚಡ್ಡಿ ಕಿಸೆ ಹರ್ದತನ?
ಏ ನಿಂಗೇನ್ ಗೊತ್ತಾತ ಯಪ್ಪ?
ಅಂದಾಗ 11 ಬರತ್ತಾವ. ಅವ್ನು ಏನು ಹಿಡ್ದು ಲೆಕ್ಕ ಮಾಡತ್ತೀವೋ ಬಾವ ಅಡಿಸಿ ಮಗನ. ಹೋಲ್ ಬಿಡು, ಹೋಲ್ ಬಿಡು. ಹೆಂಗಾದ್ರೆ ಈಗ ಸಾಲಿಂತ್ರ ಲಗೋಟ್ ಬಂದು ಅಲ್ಲಿ ಅಂಗಡಿ ಬಾಗಿಲಿ ಕುಂಡ್ರ.
ಹಾ.
ಹೆಂಗಸರು ಗಂಡಸರು ಇದ್ರಂದ್ರ ನಮ್ಮ ಅಪ್ಪ ಇಲ್ರಿ ಅಂಗಡಿಯಾಗ ಅಂತ ಹೇಳ. ಹೆಂಗಸರು ಇದ್ರ ಪಟ್ನ ಕಳ್ಸ.
ಹಾ, ಆಯ್ತಾಯ್ತು.
ಹೋಗು. ಬರ್ತಾಳ ಬರ್ತಾಳ ಬರ್ತಾಳ. ಹಾ, ಬರ್ತಾಳ ಬರ್ತಾಳ.
ಯಪ್ಪ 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 ಯಪ್ಪ,
ಇಲ್ಲಿ ಒದಿ, ಇಲ್ಲಿ ಇಲ್ಲಿ ಒದಿ, ಅತ್ ಹೋಗಿ ಬರ್ತಾನೆ. ಹಿಂಗ್ಯಾಕೆ ಇಟ್ಟ್ಯಾ ಗಡಬಡಿ?
ನಮ್ ಟ್ಯೂಷನ್ ಟೀಚರ್ ಬಂದಾಳ.
ನಿಮ್ಮ ಟ್ಯೂಷನ್ ಟೀಚರ್ ಅದಾಳು, ಒಂದು ಮಾತು ಹೇಳಿಲ್ಲ, ನಾನು ಅಲ್ಲಿ ಹೆಸರಿಸ್ತೀನಿ ನಿನ್ ಜೋಡಿ.
ಹಾ. ಹೇಳಿದ್ದೆ ಅಂದ್ರೆ ಬಿಡ್ತಿದ್ದೆ, ನಾ 14ನೇ ಮಮ್ಮಿ ಮಾಡ್ತಿದ್ದೆ.
ಏ ಐಡಿಯಾ ನೀನಾ ಕೊಯ್ಟಿ ನೋಡವ್ ನಾವು ನನಗೆ. ಕಳ್ಸ್ ನೋಡಿ, ಟ್ರೈ ಮಾಡ್ತೀನಿ, ಕಳ್ಸ್.
ಟೀಚರೇ.
ಬರ್ತಾಳ ಬರ್ತಾಳ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು. ಏ ಬಾಲು, ಏ ಬಾಲು, ಇದು ರಂಭೆ ಮೇನಕೆಯ ವಂಶದ ಬೆಡಗಿ ನೋಡು. ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ. ತಗೋ ನಮಗೆ ಇಲ್ಲಿ ಬಿತ್ತು ಇಂದು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ.
ಏಯ್ ಏಯ್ ಬಂದ್ ಮಾಡ,
ತಗೋ ನಮಗೆ ಇಲ್ಲಿ ಬಿತ್ತು ಇಂದು ಪೂರ್ತಿ.
ಬಂದ್ ಮಾಡ. ಆಕೆ ಬಂದಳತ್ತ ಇವ್ ಎಂಟ್ರಿ ಸಾಂಗ್ ಹಚ್ಚಾಕ ಬಂದನ. ಮಕ ನೋಡಿ ಡಾಬರ್ ಡಬ್ ಆಗೈತೆ ಅಂದ. ಕಿಸಬಾಯ್ಯ ಕಿಸಬಾಯ್ಯ. ಈಕೆ ನಿಮ್ಮ ಟೀಚರ್ ಬೆಂಕಿ ಅದಾಳ ಓಡು ಓಡು.
ಹಾ.
ಹಾ ಮಾತಾಡ್ಲಿ ಅಂದಂಗ ನನಗೇನು ಹುಳ ಆಯ್ತಾವು, ಮತ್ತೆ ಹಿಂಗ್ಯಾಕೆ ಮಾಡ್ತಾಳೆ? ಇತ್ತು ಬರಲ್ಲ ಹತ್ತು ಹೋಗ್ಕಳ, ಹತ್ತು ಬರಲ್ಲ ಇತ್ತು ಹೋಗ್ಕಳ ಆಕೆ. ಮಾತಾಡ್ಲೆ ಮಮ್ಮ ಗೊರಿ ಆಕಿ ಜೋಡ ಮಾತಾಡ್ಲೆ.
ಹಾ, ಮಾತಾಡ. ಹಾ, ಮಾತಾಡ.
I am a big fan of Mia Khalifa, ನೀ ಸೈಡ್ ಸೇರಿಪ. ಮಾತಾಡ್ಲೆ.
ಹಾ.
ಹಾಯ್.
ಓ ಹಲೋ. ಹೋಪ್ಲೆಸ್.
ಮುಲ್ವಾದಿ ಆದಾಗ ಇಟ್ಟು ತ್ರಾಸ ಆಗಿಲ್ಲ ನನಗೆ. ಹಾ ಹೆಂಗ ಜೈಗಳು ನಾವು ಹಲೋ ಅನ್ನಕ್ ಆದ್ರೂ ಕೇಳಾಕ ಚಂದ ಅನ್ಸತ್ತ ದಿನೊಂದ್ಸಲ.
ಹಾ, ನಿಮ್ಮಿ ನಿಮ್ಮಿ.
ಅನ್ನ ಏಕೋರ್ ತೆಗಿ ಅಕ್ಕಿ ಹಲೋ ಅನ್ನಕ ಏಕೋ ಹಾಕಿದೆ ನೀ ನನಗಿಂತ ಬರಗೇಟ್ ಹೇಳ ಮಮ್ಮ ನೀ. ಏನ ಏನ.
ಹಾ.